Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome, ಹಾಗೆ welcome back. ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಯ ಸಂದೇಶ ನಿಮಗೆ ಏನು ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಸೆಪ್ಟೆಂಬರ್ 5th ನಾಳೆನೇ ಲಾಸ್ಟ್ ಡೇಟ್ ಇದೆ, ನಾಳೆನೇ ಇರೋದು ವರ್ಕ್ಶಾಪು. ಯಾರಿಗೆಲ್ಲ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ಬೇಗ ಜಾಯಿನ್ ಆಗಿ. Ancestral healing, blood line healing ಇರುತ್ತೆ. ಅಂದರೆ ಪಿತೃಪಕ್ಷ ಎಲ್ಲ ಮಾಡ್ತಾರಲ್ಲ, ಅದಕ್ಕಿಂತ ಮುಂಚೆ ಬ್ಲಡ್ ಲೈನ್ ಹೀಲಿಂಗ್ ಮಾಡ್ಕೋಬೇಕು. ಇಲ್ಲ ಅಂದರೆ ನಿಮ್ಮ ಆನ್ಸಿಸ್ಟರ್ಸ್ ಹ್ಯಾಪಿ ಆಗೋದಿಲ್ಲ. ಅದಕ್ಕಾಗಿ ಗೈಡೆಡ್ ಮೆಡಿಟೇಷನ್ ಇರುತ್ತೆ, ಅದಕ್ಕಾಗಿ ಕೆಲವೊಂದು ಟೆಕ್ನಿಕ್ಸ್ ಇರುತ್ತೆ, how to heal your ancestor karma ಅಂತ. ಅದ್ರ ಬಗ್ಗೆನೇ ವರ್ಕ್ಶಾಪ್ ಇರುತ್ತೆ. ಯಾರಿಗೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಬೇಗ ನಿಮ್ಮ ಸೀಟ್ನ ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ಈ ಒಂದು ವಿಡಿಯೋದಲ್ಲಿ ತುಂಬ ಜನ ನಾಲ್ಕು ಜನ ಮೆಸೇಜ್ ಹಾಕಿದ್ರು, ಕಮೆಂಟ್ಸ್ ಹಾಕಿದ್ರು, ನಿಮ್ಮ ವಾಯ್ಸ್ ಅಂತ ನಗಾಡ್ಕೊಂಡು ವ್ಯಂಗ್ಯವಾಗಿತ್ತು ಅದೆಲ್ಲ. ಎಸ್, ನನಗೂ ಹುಷಾರಿಲ್ಲ. 3 ಡೇಸಿಂದ ಕೋಲ್ಡ್, ಕಾಫ್, ಫೀವರ್ ಎಲ್ಲ ಇತ್ತು. ಆಮೇಲೆ ಪೂಜೆಯಿಂದಾಗಿನೂ ಸ್ವಲ್ಪ ನನಗೆ I am feeling tired, ಅಂದರೆ ಬೇಗ ಎದ್ದಿದ್ದು ಅದೆಲ್ಲದರಿಂದನೂ. ಎಸ್, ನನಗೂ ಹುಷಾರಿರಲಿಲ್ಲ, ಹಾಗಾಗಿ ವಾಯ್ಸ್ ಚೇಂಜ್ ಆಗಿತ್ತು. ಅದು ನಗಾಡೋದು ಅಥವಾ ಅದಕ್ಕೊಂದು ವ್ಯಂಗ್ಯ ಮಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ನಾವು ನಿಮ್ಮ ಥರನೇ ಮನುಷ್ಯರು, ನಮಗೂ ಕೋಲ್ಡ್ ಆಗುತ್ತೆ, ಎಲ್ಲ ಆಗುತ್ತೆ. ಎಸ್, ನನ್ನ ಕೈಯೂ ಈ ಥರ ಎಲ್ಲ ಆಗತ್ತೆ. ಯಾಕಂದರೆ because ಆ ಥರದ ರಿಚುವಲ್ಸ್ ಇತ್ತು, ಆ ಥರದ ಪೂಜಾ ಕಾಂಕರ್ಯಗಳಿತ್ತು, ಹಾಗಾಗಿ ಆ ಥರ ಆಗಿರೋದು. ಅದನ್ನು ವ್ಯಂಗ್ಯವಾಗಿ ಆಡ್ಕೊಳ್ಳೋದು ಅಥವಾ ಕಮೆಂಟ್ ಹಾಕೋದು, ಅದರಿಂದ ನಾನು ಅದಕ್ಕೆ ಯಾವುದಕ್ಕೂ ಉತ್ತರ ಕೊಟ್ಟಿಲ್ಲ, ಬಟ್ ಹೇಳ್ತಾ ಇದ್ದೀನಿ ನಿಮ್ಮ ಹತ್ರ, yes, we are also human beings ಅಂತ. Okay, let us start. ಗುರು ರಾಘವೇಂದ್ರ ಸ್ವಾಮಿಗಳಿಂದ ಏನು ಮೆಸೇಜ್ ಬರ್ತಾ ಇದೆ? ಮಣಿಪುರ, Parvati, Pranayama, cat, goat, Three of Cups, High Priestess, Five of Cups. Wow, the Hierophant. So very beautiful message ಇದೆ ಗುರು ರಾಘವೇಂದ್ರ ಸ್ವಾಮಿಗಳಿಂದ. ನನಗೆ ಫಸ್ಟ್ ಮೆಸೇಜಲ್ಲಿ ಬರ್ತಾ ಇರೋವಂಥದ್ದು, when you surrender yourself, ನೀನು ಯಾವಾಗ ದೇವ್ರ ಹತ್ರ ಸರೆಂಡರ್ ಆಗ್ತೀಯೋ ಆವಾಗ ನಿನಗೆ ಮುಕ್ತಿ ಮಾರ್ಗ ಸಿಗತ್ತೆ ಅನ್ನುವಂಥದ್ದು. Because ಇಲ್ಲಿ ಕ್ಲೋಸ್ಡ್ ಐಸ್ ಇದೆ, ಇಲ್ಲೂ ಸಹ ಅವರು ನಗ್ತಾ ಇದ್ದಾರೆ, ಬಟ್ ಐಸ್ ತುಂಬ ಸ್ಮಾಲ್ ಆಗಿದೆ, ಇಲ್ಲಿ ಕ್ಲೋಸ್ಡ್ ಐಸ್ ಇದೆ. ಸೊ ಅಗೇನ್ ಕ್ಯಾಟ್ ಐಸ್ ಸಹ ಕ್ಲೋಸ್ ಆಗಿದೆ. ಇದರ ಅರ್ಥ ನೀವು ಯಾವಾಗ ದೇವರನ್ನು ಸಂಪೂರ್ಣವಾಗಿ ನಂಬ್ತೀರೋ ಆವಾಗ ಮಾತ್ರ ನಿಮಗೆ ಹೆಲ್ಪ್ ಸಿಗುವಂಥದ್ದು. ಇದು ನಾನು ತುಂಬ ಸತಿ ಹೇಳಿದ್ದೀನಿ. ಕೌರವರ ಪಾಂಡವರ ಮಧ್ಯ ಜಗಳ ಆದಾಗ ದ್ರೌಪದಿ ವಸ್ತ್ರಾಭರಣ ಮಾಡುವಾಗ ಅವಳು ಎಲ್ಲರ ಹೆಸರನ್ನು ಕರೀತಾಳೆ, ಯಾರೂ ಅವರಿಗೆ ಹೆಲ್ಪ್ಗೆ ಹೋಗೋದಿಲ್ಲ. ಯಾವಾಗ ಆಕೆ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ ಕೃಷ್ಣ ನೀನೇ ಎಲ್ಲ ಅಂತ ಅಂದಾಗ ಮಾತ್ರ ಕೃಷ್ಣ ಬರ್ತಾರೆ, ಲೈಕ್ this way. Okay, ಆವಾಗ ಮಾತ್ರ ಹೆಲ್ಪಿಗೆ ಬರ್ತಾರೆ. ಹಾಗೆಯೇ ನೀವು ಅಷ್ಟೇ, you have to surrender yourself. ತುಂಬ ಜನ ಪೂಜೆಗಳಿಗೆ ಅಥವಾ ಬೇರೆದಕ್ಕೆ ಬುಕ್ ಮಾಡುವಾಗ ಕೇಳ್ತಾರೆ 100% ರಿಸಲ್ಟ್ ಅಂತ. ನಿಮ್ಮ ಜೀವನನ ನೀವು 100% ಸ್ಯಾಟಿಸ್ಫೈಡ್ ಆಗಿ ಮಾಡ್ತಾ ಇದ್ದೀರಾ? ನೀವು 100% ಆಗಿ ಎಲ್ಲದನ್ನು ಫಾಲೋ ಮಾಡ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ? ನ್ಯಾಯ, ನೀತಿ, ಧರ್ಮ ಇದೆಲ್ಲದನ್ನು to get result for you 100% ಅಲ್ವಾ? First, before judging anyone, please correct yourself. ಹಾಗೆಯೇ ದೇವರ ಹತ್ರ ನೀವೇನಾದರೂ ಇಲ್ಲೂ ನೋಡ್ಬೋದು ನೀವು, ಮಣಿಪುರದಲ್ಲೂ ಅವ್ರ ಕೈ ಎರಡೂ ಮೇಲೆ ಇರುವಂಥದ್ದು. ಸೊ ಸ್ವಂತ ಪಾರ್ವತಿನೇ, ಇಲ್ಲಿ ಪಾರ್ವತಿ ಕಾರ್ಡ್ ಬಂದಿರೋದ್ರಿಂದ ಹೇಳ್ತಿದ್ದೀನಿ. ಶಿವನ ಹತ್ರ ಏನಾದರೂ ವರ ಕೇಳುವಾಗ ಅಥವಾ ಏನಾದರೂ ಡಿಸ್ಕಸ್ ಮಾಡುವಾಗಲೇ ಎಷ್ಟೋ ಸತಿನೇ ಶಿವ ಕೋಪ ಮಾಡ್ಕೊಂಡಿರೋದಿದೆ, ಅಥವಾ ಶಿವ ಅದ್ರ ಬಗ್ಗೆ ಏನಾದರೂ ಪನಿಷ್ ಮಾಡಿದ್ದಿದೆ, ಅಥವಾ ಅವರಿಗೆ ಲೆಸನ್ ಲರ್ನ್ ಆಗಲಿ ಅಂತ ಅವರಿಗೇನೆ ಆ ಟಾಸ್ಕ್ನ ಕೊಟ್ಟಿದ್ದಿದೆ. ಈ ರೀತಿ ಸ್ವಂತ ಪಾರ್ವತಿಗೆ ಅನುಭವಗಳಾಗಿದೆ ಇದೆಲ್ಲ ಶಿವನಿಂದ. ಇನ್ನು ನಾವೆಲ್ಲ ಯಾವ ಲೆಕ್ಕ? ಹಾಗೇನೆ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ನಿನ್ನ ಟೆಸ್ಟ್ ಮಾಡೋದಕ್ಕೇನೆ ಈ ರೀತಿಯ ಕಷ್ಟ ಆಗಿರಬಹುದು, ಚಾಲೆಂಜಸ್ ಆಗಿರಬಹುದು, ಒಂದು ವ್ಯಕ್ತಿ ದೂರ ಆಗೋದಾಗಿರಬಹುದು. ಸೊ ನೀವು ಏನೇನ ಕಾನ್ಸಂಟ್ರೇಷನ್ ಮಾಡ್ತೀರಾ ಅಂದರೆ, ನಿಮ್ಮ ಲೈಫಲ್ಲಿ ಏನಿಲ್ಲ ಅದನ್ನು ಮಾತ್ರ you are concentrating. ಈಗಲೂ ಅಷ್ಟೇ ನಾನು ಅದನ್ನೇ ಹೇಳ್ತಾ ಇರೋದು, ನಿಮ್ಮ ಲೈಫಲ್ಲಿ ಏನಿಲ್ಲ ಅನ್ನೋದನ್ನು ಮಾತ್ರ you are concentrating and you are eagerly waiting to get that. ಅದು ಬರಬೇಕು, ಅದು ಸಿಗಬೇಕು, ಅದು ಆಗಬೇಕು ಅನ್ನೋಂಥದ್ದು. ಮತ್ತೆ ಹೇಳ್ತೀನಿ, ಎಷ್ಟೊಂದು ಸತಿ ಜನ ಅಂದರೆ ಒಂದು ಒಳ್ಳೆ ವಿದ್ಯಾಭ್ಯಾಸ, ಆಮೇಲೆ ಜಾಬು, ಆಮೇಲೆ ಮನೆ, ಆಮೇಲೆ ಕಾರು, ಆಮೇಲೆ ಆಸ್ತಿ, ಇದನ್ನೆಲ್ಲ ಸೃಷ್ಟಿ ಮಾಡ್ತಾ ಹೋಗ್ತಾನೆ ಮನುಷ್ಯ. ಆದರೆ ಮೆಡಿಟೇಷನ್ನ ನೆಗ್ಲೆಕ್ಟ್ ಮಾಡಿರ್ತಾನೆ. ನಾನು ಯಾಕೆ ನಿಮ್ಗೆ ಅವಾಗವಾಗ ಇಲ್ಲಿ ಮೆಡಿಟೇಷನ್ ಅದು ಪ್ರಾಣಾಯಾಮ ಬಂದಿದೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಮಣಿಪುರ. ಸೊ ಯಾಕೆ ಮೆಡಿಟೇಷನ್ ಮಾಡಬೇಕು ಅಂತಂದರೆ, ಸೋಲ್ it will carry. ನಾನು ಎಷ್ಟೊಂದು ಸತಿ ಎಷ್ಟೊಂದು ರೀಡಿಂಗಲ್ಲೂ ನಾನು ಹೇಳಿದ್ದೀನಿ, ಎಷ್ಟೊಂದು ಪಾಡ್ಕಾಸ್ಟಲ್ಲೂ ನಾನು ಹೇಳಿದ್ದೀನಿ, ನನ್ನ ನಾಲೆಡ್ಜ್ ಆಗಿರ್ಬೋದು, ನನ್ನ ಇಂಟ್ಯೂಷನ್ ಆಗಿರ್ಬೋದು, it's came from past life ಅಂತ. ಎಷ್ಟೊಂದು ಇವಾಗ ಮಂಡಲ ಬರೆಯೋದಾಗಿರಬಹುದು, ಅಥವಾ ಸ್ವಿಚ್ ವರ್ಡ್ಸ್ನ ನಾನೇ ಬರೆಯೋದಾಗಿರಬಹುದು, ಅಥವಾ ಪ್ರೇಯರ್ ಕಾರ್ಡ್ಸ್ನ ನಿಮಗೆ ಕೊಟ್ಟಿದ್ದೆ, ಆ ಪ್ರೇಯರ್ ಸಹ ನಾನೇ ಬರೆದಿದ್ದು. ಸೊ ಈ ರೀತಿಯೆಲ್ಲ ನನಗೆ ಹೆಂಗೆ ಡೌನ್ಲೋಡ್ ಆಗುತ್ತೆ, ನನಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, it's came from past life. ನೀವು ಏನೇ ಆಸ್ತಿ ಮಾಡಿ, ಅಂತಸ್ತು ಮಾಡಿ, ಒಡವೆ ಮಾಡಿ, ಅದನ್ನೆಲ್ಲ ಇಲ್ಲೇ ಬಿಟ್ಟು ಹೋಗಬೇಕು, ಇಲ್ಲೇ ಒಂದಿನ ಬಿಟ್ಟು ಹೋಗಬೇಕು. ಅದು ನಿನ್ನ ಮಕ್ಕಳು ಮೊಮ್ಮಕ್ಕಳು ಅನುಭವಿಸ್ತಾರೆ. ಆದರೆ ನೀನು ಮಾಡಿರೋ ಮೆಡಿಟೇಷನ್, ನೀನು ಮಾಡಿರೋವಂತಹ, ನಿನಗೆ ನೀನು ಇನ್ವೆಸ್ಟ್ ಮಾಡಿರೋವಂಥ ಟೈಮ್, ನೀನು ಪ್ರಾಣಾಯಾಮದಲ್ಲಿ ಉಸಿರಾಟದನ್ನು ಎಷ್ಟು ಪ್ರಾಕ್ಟೀಸ್ ಮಾಡಿದ್ಯಾ, ಇದು ಎಲ್ಲದನ್ನು ಅಂದರೆ ನಿನ್ನ ಪ್ರಾಣಶಕ್ತಿ ಮತ್ತು ನಿನ್ನ ಆತ್ಮ ಇದನ್ನು ಕ್ಯಾರಿ ಮಾಡುತ್ತೆ. ಜನ್ಮ ಜನ್ಮಗಳಿಗೂ ಅದು ಕ್ಯಾರಿ ಆಗುತ್ತೆ. It's a credit. ನೀನು ಎಷ್ಟು ಮೆಡಿಟೇಟ್ ಮಾಡ್ತೀಯ, ನೀನು ಎಷ್ಟು ಆಧ್ಯಾತ್ಮಕ್ಕೆ ತಗೊಂಡು ಹೋಗ್ತೀಯೋ ಅಷ್ಟು ಬೇಗ ಸತ್ಯುಗದಲ್ಲಿ ನೀನು ಎಂಟರ್ ಆಗಕ್ಕೆ ಸಾಧ್ಯ. So please do meditate. Time ಮಾಡ್ಕೊಳ್ಳಿ, ನಿಮಗೆ ನೀವು ಟೈಮ್ ಮಾಡ್ಕೊಳ್ಳಿ. Be whenever they are going to up down. ಇಲ್ಲಿ the goat card ಏನು ಹೇಳ್ತಿದೆ ಅಂದರೆ, ಅಪ್ಸ್ ಡೌನ್ಸ್ ಬರುವಾಗ ನೀನು ಬ್ಯಾಲೆನ್ಸ್ ಆಗಿ ಇರಬೇಕು ನಿನ್ನ ಎನರ್ಜಿ ಅನ್ನೋದಕ್ಕೆ ಈ ಒಂದು ಕಾರ್ಡ್ ಬಂದಿದೆ. ಮತ್ತು ಎಷ್ಟೊಂದು ಸತಿ ಅಂದರೆ ಆ ಒಂದು ಪ್ರಾಣಿನ, ಇದು ಈ ಪ್ರಾಣಿನೇ ಆಗಿರಬಹುದು, ಬೇರೆ ಪ್ರಾಣಿಗಳನ್ನು ಆಗಿರಬಹುದು, ಬಲಿ ಕೊಡೋದಕ್ಕೆಲ್ಲ ಯೂಸ್ ಮಾಡ್ತಾರೆ. ಬಲಿ ಕೊಡಬೇಕಾದ್ರೆ ಆ ಒಂದು ಪ್ರಾಣಿಗೆ ಗೊತ್ತಿರಲ್ಲ ಇಲ್ಲಿ ಬಲಿ ಕೊಡ್ತಾ ಇದ್ದಾರೆ ಅಂತ, ಬಟ್ ಆ ಪ್ರಾಣಿಗೆ ಅಲ್ಲಿ ಬಲಿ ಆಗತ್ತೆ. ಅಂದರೆ ಕೆಲವೊಂದು ಮುಕ್ತಿಗಳು ಹೆಂಗೆ ಸಿಗುತ್ತೆ ಅಂದರೆ, ಇದು ಇನ್ನೂ ಡೆಪ್ತ್ ಹೋಗುತ್ತೆ. ಅಂದರೆ ದೇವಿಗೆ ಬಲಿ ಕೊಡೋದಾಗಿರಬಹುದು, ಅಥವಾ ಅದನ್ನು ಆಹಾರವಾಗಿ ಸೇವಿಸುವಂಥದ್ದಾಗಿರ್ಬೋದು, ಅಥವಾ ಪ್ರಾಣಿಗೆ ಬಲಿಯಾಗುವಂಥದ್ದಾಗಿರ್ಬೋದು. ಆದರೆ ಅದಕ್ಕೆ ಸಾವು ಅನ್ನೋದು ಖಚಿತ. ಆ್ಯಂಡ್ ಕೆಲವೊಂದು ಸತಿ ಏನನ್ಸುತ್ತೆ ಅಂದರೆ, ಈ ಥರ ಸಾವು ಬಂದಿಲ್ಲ ಅಂದರೆ ಬೇರೆ ಥರ ಆದರೂ ಬಂದೇ ಬರುತ್ತೆ, ಸಾವು ಖಚಿತ. ಕೆಲವೊಬ್ರು ಏನು ಅನ್ಕೋತಾರೆ ಅಂತಂದರೆ, ಇದೊಂದು ಸಾಲ್ವ್ ಆಗಿಬಿಟ್ರೆ ಸಾಕು, ನೆಕ್ಸ್ಟ್ ಅದನ್ನು ನಾನು ಸರಿ ಮಾಡ್ಕೋತೀನಿ, ಈಗ ಸದ್ಯಕ್ಕೆ ಇದನ್ನ ಒಂದು ಮಾಡಿಕೊಡಿ, ನೆಕ್ಸ್ಟ್ ಅದನ್ನು ಮಾಡ್ಕೋತೀನಿ. It will not work like that, friend. You have to patiently face ಏನಾಗ್ತಿದೆ ಅದು. ಇವಾಗ ನೋ ಕಾಂಟ್ಯಾಕ್ಟ್ ಇದ್ದೀರಾ, let us face this, complete this. ಆಮೇಲೆ ತುಂಬ ಜನ ಇಲ್ಲ ಮೇಡಮ್ ಇದು ವರ್ಕೌಟ್ ಆಗ್ತಿಲ್ಲ, I will go for arrange marriage ಅಂತೆಲ್ಲ ಈ ಥರ ಎಲ್ಲ ಹೇಳ್ತಾರೆ. ಪೇಷನ್ಸ್ ಆಗಿ ಇರಿ. Why it is failing, ಯಾಕೆ ಫೇಲ್ ಆಗ್ತಿದೆ? ನೀನು ಎಲ್ಲ ಪ್ರಯತ್ನ ಪಟ್ರು, ನಿನ್ನ ಕಡೆಯಿಂದನೇ ನೀನು ಪ್ರಯತ್ನ ಪಟ್ರು ಯಾಕೆ ಫೇಲ್ ಆಗ್ತಿದೆ? ಪ್ಲೀಸ್ ಅದನ್ನು ತಿಳ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಿ ಆಮೇಲೆ ಮುಂದುವರಿಯೋದು ಉತ್ತಮ. ಕೆಲವೊಬ್ಬರಿಗೆ ಮೂಲಾಧಾರ ಚಕ್ರ ಬ್ಲಾಕ್ ಇದೆ, ಕೆಲವೊಬ್ಬರಿಗೆ ಮಣಿಪುರ ಚಕ್ರ ಬ್ಲಾಕ್ ಇದೆ. Please work on that. ನೀವು ಕಾರ್ನೇಲಿಯನ್ ಬ್ರಾಸ್ಲೆಟ್ ಯೂಸ್ ಮಾಡ್ಬೋದು, ಸಿಟ್ರೀನ್ ಬ್ರಾಸ್ಲೆಟ್ ಯೂಸ್ ಮಾಡಬಹುದು. ಕೆಲವೊಬ್ಬರಿಗೆ ಅಲ್ಲಿ ನಿದ್ದೆ ತುಂಬ ಕಮ್ಮಿ ಇದೆ, ಪ್ಲೀಸ್ ಟೇಕ್ ರೆಸ್ಟ್ ಅನ್ನುವಂಥ ಮೆಸೇಜ್ ಬರ್ತಾ ಇದೆ. ನಿದ್ದೆ ಕಮ್ಮಿ ಇರೋದ್ರಿಂದನೇ ನಿಮಗೆ ಯಾವುದೇ ರೀತಿಯ ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ. ಇಲ್ಲಿ ಕೆಲವೊಂದು, ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ, because ಇಲ್ಲಿ ಕ್ಯಾಟ್ ಸ್ಪಿರಿಟ್ ಬಂದಿರೋದ್ರಿಂದ ನಾನು ಬೇರೆ ಇದರಲ್ಲೂ ಡಿಸ್ಕಸ್ ಮಾಡಿದ್ದೀನಿ. ಕ್ಯಾಟ್ ಸ್ಪಿರಿಟ್ಗೆ ಮತ್ತು ಡಾಗ್ ಸ್ಪಿರಿಟ್ಗೆ ಗೊತ್ತಾಗುತ್ತೆ ಡೆವಿಲ್ ಎನರ್ಜೀಸು, ಅಥವಾ ಯಾವ್ದಾದ್ರು ಬೇರೆ ಎಂಟಿಟಿಯಿಂದ ಬಂದಿರೋ ಆತ್ಮ, ಅಥವಾ ಈ ಥರ ಡೀಮನ್ಸ್ದೆಲ್ಲ ಗೊತ್ತಾಗತ್ತೆ ಅಂತ. ಹಾಂ, ಡೀಮನ್ಸ್ ಅಂತ ಅಂದರೆ ಏನು ಅಂತಂದರೆ, ನಮ್ಮ ಕನ್ನಡದಲ್ಲಿ ಹೇಳಬೇಕು ಅಂದರೆ ರಾಕ್ಷಸರು, ಬ್ರಹ್ಮ ರಾಕ್ಷಸ, ಈ ಥರ ಎಲ್ಲ. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಫೈವ್ ಆಫ್ ಕಪ್ಸ್ ಇದೆಯಲ್ಲ, ಇಲ್ಲಿ ಬ್ಲ್ಯಾಕ್ ಆಗಿರುವಂಥದ್ದು, ಅಗೇನ್ ಆ ಕ್ಯಾಟ್ ಏನಿದೆ ಅದು ಜಸ್ಟ್ ಟೇಕಿಂಗ್ ರೆಸ್ಟ್, ಕಣ್ಣು ಮುಚ್ಚಿರುವಂಥದ್ದು. ಇಲ್ಲೂ ಅಷ್ಟೇ the high ಪ್ರೀಸ್ಟಸಲ್ಲಿ ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಸ್ವಲ್ಪ ಸ್ವಲ್ಪ ಈ ಥರ ಇದೆ, ಇಲ್ಲಿ ವೈಟ್ ವೈಟ್ ಇದೆ. ಸೊ ನನ್ನ ಲೈಫ್, ನಿಮ್ಮ ಲೈಫ್ ಎಲ್ಲರದೂ ಅಷ್ಟೇ ಅವರ ಎಫೆಕ್ಟ್ ಆಗಿರುತ್ತೆ, ಪಾಸಿಟಿವ್ ಮತ್ತು ನೆಗೆಟಿವ್ ಇಂದ ಎಫೆಕ್ಟ್ ಆಗಿರುತ್ತೆ. ನೀನು ಯಾವುದನ್ನು ಇನ್ಬಿಲ್ಟ್ ಮಾಡ್ತಾ ಹೋಗ್ತೀಯೋ, ಪಾಲಿಷ್ನ ಮಾಡ್ತಾ ಹೋಗ್ತೀಯೋ, your aura becomes like that. ನೀವು ಪಾಸಿಟಿವ್ನ ಫೀಡ್ ಮಾಡ್ತಾ ಹೋದರೆ your aura colour will become white, yellow, purple, some colour. ಇಲ್ಲ ನಿಮ್ಮ ಅವರ ಕ್ಲೆನ್ಸ್ ಮಾಡಿಲ್ಲ ಅಂತಂದರೆ it will become black. ಆಮೇಲೆ ಬೇರೆ ಎಂಟಿಟಿ ಮತ್ತು ನೆಗೆಟಿವಿಟಿನ ತುಂಬ ಈಸಿಯಾಗಿ ಅದು ಅಟ್ರ್ಯಾಕ್ಟ್ ಮಾಡ್ತಾ ಹೋಗುತ್ತೆ. ಸೊ ರೀಸೆಂಟಾಗಿ ನಾನು ಮೂವಿ ನೋಡಿದೆ, ಇದೇನು ಹೊಸ ಮೂವಿ ಅಲ್ಲ, ಹೆರಿಡಿಟರಿ ಇಂಗ್ಲೀಷ್ ಮೂವಿ ಇದು. ನಿಮ್ಗೆ ಯಾರಾದ್ರೂ ಟೈಮ್ ಇದ್ದರೆ ನೀವು ವಾಚ್ ಮಾಡಬಹುದು. HEREDITAR. ಏನಾದರೂ ಪ್ರೊನೌನ್ಸೇಷನ್ ಮಿಸ್ಟೇಕ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ, ಕರೆಕ್ಟ್ ಮಾಡ್ಕೊಳ್ಳಿ. ಈ ಒಂದು ಮೂವಿಯಲ್ಲಿ ತುಂಬ ಈ ಡೀಮನ್ಸ್ ಎನರ್ಜಿ, ಆಮೇಲೆ ಭೂತಗಳ ಆರಾಧನೆ, ಮತ್ತು ಅದನ್ನು ಹೆಂಗೆ ವಶಕ್ಕೆ ತಗೊಳ್ಳೋದು, ಸೊ ಅದರಲ್ಲಿ ಡಿಮಾನ್ಸ್, ಅದೇ ನಾನು ಹೇಳಿದ್ನಲ್ಲ ಆವಾಗಲೇ, ಡಿಮಾನ್ಸ್ ಅಂತ ಅಂದರೆ ಅಸುರರು, ದಾನವರು ಅಂತ ಹೇಳ್ಬೋದು. ಆ ಡಿಮಾನ್ಸ್ ಎನರ್ಜಿಯಲ್ಲಿ ಆ ಲೋಕದಲ್ಲಿ ಪೈಮಾನ್ ಅನ್ನುವಂಥ ಒಂದು ಒಬ್ಬ ಡಿಮನ್ ಅದು. ಸೊ PAIMON, ಪೆಮಾನ್ ಅಂತ. ಇದನ್ನು ಪ್ರೊನೌನ್ಸಿಯೇಷನ್ ರಾಂಗ್ ಆಗಿದ್ರೆ ಕರೆಕ್ಟ್ ಮಾಡ್ಕೊಳ್ಳಿ. ಈ ಒಂದು ರಾಕ್ಷಸನ ಅಥವಾ ದಾನವನ್ನ ಪ್ರೇಯರ್ ಮಾಡಿ ಹೇಗೆ ಅವರು ವಿಶಸ್ನ ಫುಲ್ಫಿಲ್ ಮಾಡ್ಕೋತಿರ್ತಾರೆ. ಮತ್ತು ಎಸ್, ಅದು ಇದೆಯಾ ಅಂತ ಅಂದರೆ 200% ಇದೆ. ಆ ಥರದ ಎಷ್ಟೋ ಎಂಟಿಟೀಸ್ ಇದೆ. ಇಲ್ಯುಮನಾಟಿ ನಿಮಗೆ ಗೊತ್ತಿರ್ಬೋದು, ಅದು ಗೊತ್ತಿಲ್ಲ ಅಂದರೆ ಅದನ್ನು ನೀವು ಗೂಗಲ್ ಮಾಡಿ ತಿಳ್ಕೊಬೋದು. ಇಲ್ಯುಮನಾಟಿನೂ ಇದೆ, ಅಲ್ಲೂ ಡಿಮನ್ಸ್ ಇರ್ತಾರೆ, ಅಲ್ಲೂ ಒಂದು ರಾಜ್ಯ ಇದೆ. ಹಾಗೆಯೇ ಈ ಡಿಮನ್ಸ್ನ ನಾವು ಕೆಲವೊಬ್ಬರು ಒಳ್ಳೆ ಕೆಲ್ಸಕ್ಕೆ ಬಳಸ್ಕೋತಾರೆ, ಕೆಲವೊಬ್ರು ಕೆಟ್ಟ ಕೆಲ್ಸಕ್ಕೆ ಬಳಸ್ಕೋತಾರೆ. ಆ್ಯಂಡ್ ಇದಕ್ಕೆ ಕನೆಕ್ಟ್ ಆಗೋದಕ್ಕೆ, ಇವ್ರ ಹತ್ರ ಹೆಲ್ಪ್ ತೊಗೊಳೋದಕ್ಕೆ ಸರ್ಟನ್ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನು ಫಾಲೋ ಮಾಡಿದ್ರೆ ಆಯಿತು. ಇನ್ನು ಕೆಲವೊಂದು ಏನಿರುತ್ತೆ ಅಂದರೆ ಲೇಸಿ ಆಗಿರೋದು, ಸರಿಯಾಗಿ ಹೈಜೀನ್ ಆಗಿ ಇಲ್ಲದೆ ಇರುವಂಥದ್ದು, ತಲೆ ಬಾಚದೆ ಇರುವಂಥದ್ದು, ಹರಿದು ಹೋಗಿರೋ ಬಟ್ಟೆಗಳನ್ನು ಹಾಕ್ಕೊಳ್ಳೋವಂಥದ್ದು, ಅಥವಾ ಬೇರೆಯವ್ರು ಯೂಸ್ ಮಾಡಿರೋ ವಸ್ತುಗಳನ್ನು ಯೂಸ್ ಮಾಡುವಂಥದ್ದು, ಆಮೇಲೆ ಈ ಥರ ಗಲೀಜು ಗಲೀಜಾಗಿ ಏನೋ ಒಂದು ಮಾಡೋಕ್ಕೆ ಹೋದರೆ, ಈ ಥರ ಲೇಸಿಯಾಗಿದ್ದರೆ you will attract that negative. ಈಸಿಯಾಗಿ ಬಂದ್ಬಿಡತ್ತೆ. ಅದು ಏನು ಇದೇ ಮಾಡೋದು ಬೇಡ, ಅದಾಗದೇ ಬಂದು ಬಾಡಿ ಒಳಗೆ ಸೇರ್ಕೊಂಡ್ಬಿಟ್ಟು ಅದಕ್ಕೆ ಹೆಂಗೆ ಬೇಕೋ ಹಾಗೆ ಅದು ಬದುಕ್ತಾ ಹೋಗುತ್ತೆ. ಅಂದರೆ ಲೇಸಿನೆಸ್ಸು ಅಥವಾ ನೆಗೆಟಿವ್ ಥಾಟ್ಸು, ಸೂಸೈಡಲ್ ಥಾಟ್ಸು, ಅಥವಾ ಇನ್ನೂ ಡೀಪರಾಗಿ ಹೇಳಬೇಕು ಅಂದರೆ ಸಿಗರೆಟ್ ಸೇದೋವಂಥದ್ದು, ಬರೀ ಸೆಕ್ಷುವಲ್ ವೀಡಿಯೋಸ್ನ ನೋಡುವಂಥದ್ದು, ಬೇರೆಯವ್ರಿಗೆ ಹರ್ಟ್ ಮಾಡುವಂಥದ್ದು, ಕುಡಿತಕ್ಕೆ ಬೀಳುವಂಥದ್ದು, ಈ ರೀತಿ ಆಗತ್ತೆ. ಆ ಡಿಮನ್ಸ್ನ ಹೊರಗಡೆ ತೆಗಿಬೇಕು ಅಂದರೆ ಕೆಲವೊಂದು ರಿಚುವಲ್ಸ್ನ ಫಾಲೋ ಮಾಡಬೇಕಾಗತ್ತೆ, ಕೆಲವೊಂದು ಪ್ರೇಯರ್ಸ್ನ ಮಾಡಬೇಕಾಗತ್ತೆ. ಬಟ್ ಮೇಡಮ್ ಇದು ಇದೆಯಾ ಇಲ್ವಾ ಗೊತ್ತಿಲ್ಲ ನಮಗೆ ಅಂತ ಹೇಳೋರು ಫೈನ್. ನಾನು ಇದನ್ನು ಯಾಕೆ ಎಕ್ಸ್ಪ್ಲೇನ್ ಮಾಡಿದೆ ಅಂತಂದರೆ, ಮೆಡಿಟೇಟ್ ಮಾಡೋದ್ರಿಂದ, ದೇವರ ಧ್ಯಾನ ಮಾಡೋದ್ರಿಂದ ಈ ಥರದ್ದು ಯಾವುದೂ ಎನರ್ಜೀಸ್ ನಿಮಗೆ ಅಟ್ರ್ಯಾಕ್ಟ್ ಆಗಲ್ಲ. ಈ ಥರ ಯಾವುದೇ ಎನರ್ಜಿ ಇದ್ರೂ ಕ್ಲೆನ್ಸ್ ಆಗತ್ತೆ. ವೇರಿಂಗ್ ಬ್ರಾಸ್ಲೆಟ್ ಆಗಿರಬಹುದು, ಚಾಂಟಿಂಗ್ ಮಂತ್ರಾಸ್ ಆಗಿರಬಹುದು, ಆ ಥರದ ಎನರ್ಜೀಸಿಂದ ನೀವು ದೂರ ಇರಬಹುದು. ಅದನ್ನು ಹೇಳೋದಕ್ಕೆ ನಾನು ಇದನ್ನು ಹೇಳಿದ್ದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೆಲವೊಂದನ್ನು ಡೈರೆಕ್ಟಾಗಿ ಎಷ್ಟೋ ಸತಿ ನಾನು ಹೇಳ್ತೀನಿ, ಡೈರೆಕ್ಟಾಗಿ ಮೆಡಿಟೇಟ್ ಮಾಡಿ, ಮೆಡಿಟೇಟ್ ಮಾಡಿ. ಮೇಡಮ್ ಎಲ್ಲದರಲ್ಲೂ ನೀವು ಮೆಡಿಟೇಟ್ ಮಾಡಿ ಅಂತ ಅಂತೀರಾ, ಅದು ಆಗೋದಿಲ್ಲ ಅಂತ ತುಂಬ ಜನ ಡೈರೆಕ್ಟಾಗಿ ಹೇಳ್ತಾರೆ. ಸೊ ಈ ಒಂದು ಎಕ್ಸಾಂಪಲ್ ಮುಖಾಂತರ ನಾನು ಹೇಳಿದ್ದು, you have to be grounded and daily meditation ಮಾಡೋದು ಅಷ್ಟು ಇಂಪಾರ್ಟೆಂಟ್ ಇದೆ. ಇದು ಗುರು ರಾಘವೇಂದ್ರ ಸ್ವಾಮಿಗಳಿಂದ ಬಂದಿರುವಂಥ ಮೆಸೇಜ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.